ನಾಲ್ಕು ಸಲ, ಕೃಷ್ಣ ಕೃಷ್ಣ ಪುನಃ ನಾಲ್ಕು ಸಲ, ಮತ್ತೆ ಹರಿ ಹರಿ ಅನ್ನೋದು ನಾಲ್ಕು ಸಲ ಅಂತ. ಏನು ಮೊದಲು ಹರೇ ರಾಮ ಅಂತೇಳಿ. ಹರಿ ಶಬ್ದಕ್ಕೆ ದೇವರು ಅಂತ ಅರ್ಥ ಅಂತ ಗೊತ್ತು. ಅಪಹರಿಸುವವ, ಆದ್ದರಿಂದ ಅವನನ್ನು ಹರಿ ಎನ್ನುವ ಶಬ್ದದಿಂದ ಕರೆದರು. ಅವನಲ್ಲಿ ನಾವು ಪ್ರಾರ್ಥನೆ ಮಾಡುವುದು ಹರೇ ಸಂಬೋಧನೆ, ಅವನನ್ನು ಕುರಿತು ಕರೆಯುವುದು ಹೇ ಹರೇ, ಎಲೋ ಹರಿಯೇ. ಏನರ್ಥ? ಮುಂದೆ ನೀನು ಒಳಗಿನಿಂದ ರಮಣ ಮಾಡಬೇಕು, ರಾಮನಾಗಿ ರಮಣ ಮಾಡಬೇಕು. ಆದ್ದರಿಂದಲೇ ಆ ರೂಪಕ್ಕೆ ರಾಮ ಅಂತ ಹೆಸರು. ಕಾಡಾಗಲಿ ನಾಡಾಗಲಿ, ರಾಮ ನಿನಗೆ ಕಾಡು, ನಿನ್ನ ತಮ್ಮ ಭರತನಿಗೆ ನಾಡು ಅಂತ ಚಿಕ್ಕಮ್ಮ ಹೇಳಿದಾಗ, ದಶರಥ ಹೇಳಿದಾಗ ಹೇಗಿದ್ದನೋ, ದಶರಥ ಏನು ಹೇಳಿದ್ದ? ರಾಮ ನಿನಗೆ ನಾಡು ಅಂತ ಹೇಳಿದ್ದ, ಚಿಕ್ಕಮ್ಮ ನಿನಗೆ ಕಾಡು ಅಂತಂದ್ರು. ನಾಡು ಅಂತ ಹೇಳಿ ಕಾಡು ಅಂತ ಹೇಳಿ ರಾಮಚಂದ್ರ ಒಂದೇ ರೀತಿ ಇದ್ದ. ಹಾಗಾದ್ರೆ ಅಂತಹ ರಾಮಚಂದ್ರ, ಆದ್ರಿಂದ ಅವನಿಗೆ ಹೆಸರು ರಾಮ. ರಮತೆ ಇತಿ ರಾಮ, ರಮಿಸುವವ. ಅದರಿಂದ ಕೊನೆ ಸುಮಿತ್ರೆದೊಂದು ಮಾತು ಬರುತ್ತೆ, ರಾಮಚಂದ್ರ ಎಲ್ಲಿ ಇರ್ತಾನೋ ಅದೇ ಅಯೋಧ್ಯ ಅಂತೇಳಿ, ರಾಮಚಂದ್ರ ಎಲ್ಲಿ ಇಲ್ಲವೋ ಅದೇ ದಂಡಕಾರಣ್ಯ ಅಂತ ಹೇಳಿ. ಆದ್ರಿಂದ ನಮ್ಮಲ್ಲಿ ರಾಮ ರಮಣ ಮಾಡಿಕೊಂಡು ಇರಬೇಕು. ಒಳಗಿನಿಂದ ರಾಮಚಂದ್ರ ರಮಣ ಮಾಡಿಕೊಂಡು ಇದ್ದರೆ ಆವಾಗ ಅದು ನಮ್ಮ ಮುಖದ ಮೂಲಕ ಹೊರಸೂಸುತ್ತೆ. ಪರಿಮಳದ ವಸ್ತು ಮನೆಯಲ್ಲಿ ಕೋಣೆಯಲ್ಲಿ ಇಟ್ಟಿದ್ದರೆ ಅದು ಪರಿಮಳ ಕಿಟಕಿ ಮೂಲಕನೋ ಬಾಗಿಲಿನ ಮೂಲಕನೋ ಹೊರಗೆ ಬರ್ತದೋ ಇಲ್ವೋ, ಅದೇ ರೀತಿಯಲ್ಲಿ ನಮ್ಮಲ್ಲಿ ಒಳಗಿನಿಂದ ರಾಮಚಂದ್ರ ರಮಣ ರಮತೆ ನೆಮ್ಮದಿಯಿಂದ ರಾಮಚಂದ್ರ ಒಳಗೆ ಇದ್ದ ಅಂತಂದ್ರೆ ಆವಾಗ ನಮ್ಮ ಮುಖದಲ್ಲಿ, ನಮ್ಮ ಬಾಯಿಯಲ್ಲಿ, ನಮ್ಮ ಕಣ್ಣಲ್ಲಿ, ಎಲ್ಲ ಇಂದ್ರಿಯಗಳಲ್ಲಿಯೂ ಕೂಡ ರಮಣ ರಮಣ ರಮಣ. ಕಣ್ಣು ಚೆನ್ನಾಗಿ ಇರುತ್ತೆ. ಇಲ್ಲದ್ರೆ ಕಣ್ಣು ದೊಡ್ಡದು ಮಾಡಿಕೊಂಡಿರತಕ್ಕಂಥ ಪ್ರಸಂಗ, ಕೆಂಪು ಮಾಡಿಕೊಂಡಿರತಕ್ಕ ಪ್ರಸಂಗ, ಬಾಯಿಲಿ ಏನೇನೋ ಮಾತು ಬರತಕ್ಕಂಥ ಪ್ರಸಂಗ, ಇದಂತೂ ಒಟ್ಟಿಗೆ ನಮ್ಮ ಮುಖ ಆರಾಮವಾಗಿರ್ಬೇಕಾದ್ರೆ ಒಳಗಿನಿಂದ ರಾಮ ರಮಣ ಮಾಡಿಕೊಂಡು ಇರಬೇಕು. ಒಳಗಿನಿಂದ ಕಶ್ಮಲ ಇದ್ರೆ ರಾಮನಾದ್ರೂ ಕೂಡ ಹೇಗೆ ರಮಣ ಮಾಡಿಕೊಂಡಿರ್ತಾನೆ? ಮನೆಯ ಒಳಗೇನೆ ಕಶ್ಮಲ ಇದ್ದು ಅಲ್ಲಿ ಒಂದು ಒಳ್ಳೆ ಪರಿಮಳದ ವಸ್ತು ಇಟ್ಟರೆ ಏನಾಗುತ್ತೆ? ಬಾಗಿಲಿನಿಂದ ಹೊರಗೆ ಬರುವಾಗ ಎಲ್ಲ ಒಟ್ಟಿಗೆ ಬರುತ್ತೆ. ಹಾಗಾದ್ರೆ ಏನಾಗಬೇಕು? ಒಳಗಿನಿಂದ ಶುದ್ಧ ಆಗಬೇಕು. ಅದಕ್ಕೆ ಹರೇ ಮೊದಲೇ ಹೇಳುವುದು, ಹರೇ ಅಪಹರಿಸುವವನೇ, ಒಳಗೇನಾದ್ರೂ ಕಶ್ಮಲ ಇದ್ದರೆ ಅದನ್ನು ಅಪಹರಿಸುವವನೇ ಹರೇ ರಾಮ ಹರೇ ರಾಮ, ಪುನಃ ರಾಮ ರಾಮ ಹರೇ ಹರೇ. ಅದನ್ನು ಖಾತ್ರಿ ಮಾಡಿಕೊಳ್ಳುವುದಕ್ಕೋಸ್ಕರ ನೋಡಿ, ನಮ್ಮ ಮನೆಗೆ ನೀವು ಬರಬೇಕು ಅಂತಿದ್ರೆ ನಿಮ್ಮನ್ನು ಒಂದು ಸಲ ನಾನು ಕರೆದ್ರೆ ನೀವು ಹಾ ಅಂತ ಅಂದು ಬಿಡ್ತೀರಿ. ನೀವು ಬರುವುದು ನನಗೆ ತುಂಬಾ ಆಸಕ್ತಿ ಇದ್ದರೆ, ಬರುವುದರಲ್ಲಿ ಭರ ಇದ್ದರೆ ನಾನು ಏನ್ ಮಾಡ್ತೇನೆ, ಬರಲೇಬೇಕು, ತಪ್ಪಿಸಬೇಡಿ, ಬನ್ನಿ ಅಂತ ಪುನಃ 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 ಕರೀತೇನೆ. ಅದೇ ರೀತಿಯಲ್ಲಿ ಒಳಗಿನಿಂದ ಸ್ವಚ್ಛತೆಗೋಸ್ಕರ ನಾಲ್ಕು ಸಲ ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಹೇಳಿಕೊಂಡು ನಾಲ್ಕು ಸಲ ಒಳಗಿನಿಂದ ಸ್ವಚ್ಛ ಮಾಡು, ಸ್ವಚ್ಛ ಮಾಡುವವನೇ ಸ್ವಚ್ಛ ಮಾಡಿಕೊಂಡು ನೀನೇ ಎಂಥದು. ನಮ್ಮಲ್ಲಾಗ ಒಂದು ಛತ್ರಕ್ಕೆಲ್ಲ ಹೋದ್ರೆ ಸರಿ, ಛತ್ರ ಕೊಟ್ಟು ಬಿಡ್ತಾರೆ ನಮಗೆ. ಅಲ್ಲಿ ಕಸಬರಿಕೆಯಿಂದ ಗುಡಿಸುವುದು, ಶುದ್ಧ ಎಲ್ಲ ನಾವೇ ಮಾಡಿಕೊಳ್ಬೇಕು. ಅದೇ ರೀತಿಯಲ್ಲಿ ರಾಮನ ಹತ್ರ ನಾವು ಬೀಳುದು, ಒಳಗೆ ಬಾ, ಶುದ್ಧ ಮಾಡಿಕೊ, ನೀನು ರಮಣದಿಂದ ಇರು ಅಂತ ಹೇಳಿಕೊಂಡು ಹೀಗೆ ರಾಮ ಮತ್ತೆ ಕೃಷ್ಣ, ರಾಮಚಂದ್ರ ಒಳಗಿನಿಂದ ರಮಣ ಮಾಡಿಕೊಂಡು ನಮ್ಮ ಮುಖದಿಂದ ಆ ರಮಣವನ್ನು, ಆ ನೆಮ್ಮದಿಯನ್ನು ಹೊರ ಸೂಸುತ್ತಾನೆ. ಕೃಷ್ಣ ಏನು ಮಾಡ್ತಾನೆ, ಒಳಗೆ ಇದ್ದುಕೊಂಡು ಆಕರ್ಷಣೀಯವಾದ ರೂಪದಿಂದ ಒಳಗೆ ಇದ್ದುಕೊಂಡು ನಾವೇನಾದ್ರೂ ಯಾರಿಗಾದ್ರೂ ಮಾತು ಹೇಳಿದರೆ ಆ ಮಾತು ಅವರು ಆಕೃಷ್ಟರಾಗುತ್ತಾರೆ. ಅಬ್ಬ, ಒಳ್ಳೆ ಮಾತು ಹೇಳಿದರು, ಚೆನ್ನಾಗಿ ಹೇಳಿದರು, ಇನ್ನೂ ಕೇಳೋಣ ಇನ್ನೂ ಕೇಳೋಣ ಅಂತೇಳಿ. ಆದರೆ ನಮ್ಮ ನಡೆ ನುಡಿ ಎರಡೂ ಕೂಡ ಆಕರ್ಷಣೀಯ ಆಗಬೇಕಾದ್ರೆ ಒಳಗಿನಿಂದ ಕೃಷ್ಣ ರೂಪದ ಚಿಂತನೆ. ಹೀಗೆ ರಾಮ ಕೃಷ್ಣ ಇಬ್ಬರನ್ನು ನಮ್ಮಲ್ಲಿ ತುಂಬಿಸಿಕೊಳ್ಳೋಣ, ನಮ್ಮ ದೇಹದಲ್ಲಿ ತುಂಬಿಸಿಕೊಳ್ಳೋಣ. ರಾಮನನ್ನೀಗ ನಮ್ಮ ದೇಶದಲ್ಲಿ ತುಂಬಿಸ್ತಾ ಇದ್ದೇವೆ, ಇನ್ನು ಮುಂದೆ ಕೃಷ್ಣನನ್ನು ಕೂಡ ನಮ್ಮ ದೇಶದಲ್ಲಿ ತುಂಬಿಸುವಂತ ಆಗಲಿ ಅಂತ ಎರಡು ಮಾತು. ಕೃಷ್ಣ.